Hi hello friends, welcome to my channel. Hitler Kalyana ಇಂದಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸಂಚಿಕೆ ಆರಂಭದಲ್ಲಿ ಪ್ರಾರ್ಥನಾ ಬಂದ್ಬಿಟ್ಟು ನನಗೆ ಆ ವಿಡಿಯೋ ಬಗ್ಗೆ ಗೊತ್ತಿದೆ ಅಂತ ಹೇಳ್ತಾಳೆ. ಹಾಗೆ ಚಂದ್ರಶೇಖರ್, ಕೌಸಲ್ಯ ಮತ್ತು ಬ್ರೋಕರ್ ಪ್ರಾರ್ಥನಾ ಕಡೆ ನೋಡ್ತಾರೆ. ಆಗ ಬ್ರೋಕರ್, ನನಗೆ ಯಾಕೆ ಬೇಕ್ರಿ ಕಂಡೋರ್ ಮನೆ ವಿಷಯನ, ಇನ್ನು ನಾನು ಬರ್ತೀನಿ, ನಿಮ್ಮ ಮಗಳಿಗೆ ಗಂಡು ತೋರ್ಸೋಕ್ಕೆ ಬಂದಿದ್ದಕ್ಕೆ ನೀವು ನನಗೆ ಸರಿಯಾಗಿ ಮರ್ಯಾದೆ ಕೊಟ್ರಿ ಅಂತ ಹೇಳ್ಬಿಟ್ಟು ಚಂದ್ರಶೇಖರ್ಗೆ ಬ್ರೋಕರ್ ಹೇಳ್ತಾರೆ. ಇನ್ನೊಂದು ಕ್ಷಣ ನೀನಿಲ್ಲೇ ಇದ್ದು ನನ್ನ ಮಗಳ ಬಗ್ಗೆ ಕೆಟ್ಟಾಗಿ ಮಾತಾಡಿದ್ರೆ ನಿನ್ನ ಸಿಗ್ದಾಕ್ಬಿಡ್ತೀನಿ ಅಂತ ಚಂದ್ರಶೇಖರ್ ಬ್ರೋಕರ್ಗೆ ಬೈದ್ಬಿಟ್ಟು ಕಳಿಸ್ತಾರೆ. ನಂತರ ಪ್ರಾರ್ಥನಾ ಬಂದ್ಬಿಟ್ಟು, ಅಯ್ಯೋ ಅಂಕಲ್, ಅವ್ರಿಗೆ ಯಾಕೆ ಬೈತಾ ಇದ್ದೀರಾ, ಪಾಪ ಅವ್ರ ಕೆಲಸ ಅವರು ಮಾಡ್ತಾ ಇದ್ದಾರೆ, ನಿಮ್ಮ ಮಗಳ ವಿಡಿಯೋ ಈ ರೀತಿ ಬಂದಿರೋದ್ರಿಂದ ತಾನೇ ಅವರು ಮಾತಾಡ್ತಾ ಇರೋದು ಅಂತ ಹೇಳ್ತಾಳೆ. ಏನಮ್ಮ ಹೇಳ್ತಾ ಇದೀಯ ನೀನು, ನನ್ನ ಮಗಳು ರೇವತಿ ಎಂಥವಳು ಅಂತ ನಿನಗೆ ಗೊತ್ತಾ, ಚಿನ್ನ ಅವಳು ಅಂತ ಚಂದ್ರಶೇಖರ್ ಅವರು ಹೇಳ್ತಾರೆ. ಆಗ ಪ್ರಾರ್ಥನಾ, ಅಯ್ಯೋ ಅಂಕಲ್, ನಿಮಗಿನ್ನೂ ಏನೂ ಗೊತ್ತಿಲ್ವಾ ಆ ವಿಷಯ, ಹಂಗಂದರೆ ಆಂಟಿ ನಿಮಗೆ ಏನು ಹೇಳಿಲ್ವಾ ಅಂತ ಹೇಳ್ಬಿಟ್ಟು ಪ್ರಾರ್ಥನಾ ಡವ್ ಮಾಡ್ತಾಳೆ. ಆಗ ಕೌಸಲ್ಯ, ದಯವಿಟ್ಟು ಕಣಮ್ಮ ಈ ವಿಷಯನ ನಮ್ಮ ಯಜಮಾನ್ರಿಗೆ ಹೇಳಬೇಡ ಅಂತ ಹೇಳಿ ಪ್ರಾರ್ಥನಾ ಕೇಳ್ಕೊತಾಳೆ ಕೌಸಲ್ಯ. ಆದರೆ ಚಂದ್ರಶೇಖರ್, ಏನಮ್ಮ ನಿನಗೆ ಆ ವಿಡಿಯೋ ಬಗ್ಗೆ ಗೊತ್ತಾ ಅಂತ ಕೇಳ್ತಾ ಇದ್ದೀರಾ? ಅಯ್ಯೋ ಅಂಕಲ್, ನನಗೆ ಗೊತ್ತಿಲ್ಲ, ನನಗೆ ಆ ವಿಡಿಯೋ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಪ್ರಾರ್ಥನಾ ಹೇಳ್ತಾಳೆ. ಆಗ ಕೌಸಲ್ಯ, ದಯವಿಟ್ಟು ಕಣಮ್ಮ, ನೀನು ಹೇಳಿದ ಹಾಗೆ ಕೇಳ್ತೀವಿ, ದಯವಿಟ್ಟು ಆ ವಿಡಿಯೋನ ನಮ್ಮ ಯಜಮಾನ್ರಿಗೆ ತೋರಿಸ್ಬೇಡ, ಆ ವಿಡಿಯೋ ಬೆಂಕಿ, ಆ ವಿಷಯ ಎಲ್ರಿಗೂ ಗೊತ್ತಾದರೆ ತುಂಬ ಕಷ್ಟ ಆಗುತ್ತೆ, ನಮ್ಮ ಯಜಮಾನ್ರು ಬೇರೆ ತುಂಬ ಮೃದು ಸ್ವಭಾವದವರು, ಅವರು ತಡ್ಕೊಳ್ಳಲ್ಲ, ದಯವಿಟ್ಟು ತೋರಿಸ್ಬೇಡ ಅಂತ ಕೇಳಿದ್ರೆ ಸುಮ್ಮನೆ ಇರು ಕೌಸಲ್ಯ ಅಂತ ಹೇಳ್ಬಿಟ್ಟು ಚಂದ್ರಶೇಖರು ಹೆಚ್ಚಿಗೆ ಮಾತಾಡಬೇಡ ಅಂತ ಚಂದ್ರಶೇಖರ್ ಕೌಸಲ್ಯಗೆ ಗದರ್ತಾರೆ. ನಂತರ ನಿನಗೆ ಆ ವಿಡಿಯೋ ಬಗ್ಗೆ ಗೊತ್ತಿದೆ ಅಂದರೆ ಖಂಡಿತವಾಗಿಯೂ ವಿಡಿಯೋ ಬಗ್ಗೆ ಏನನ್ನೋ ನನ್ನಿಂದ ಮುಚ್ಚಿಡ್ತಾ ಇದೆಯಾ, ದಯವಿಟ್ಟು ಆ ವಿಡಿಯೋ ಬಗ್ಗೆ ನನಗೆ ಹೇಳು, ಆ ವಿಡಿಯೋನ ತೋರಿಸು ಅಂತ ಚಂದ್ರಶೇಖರ್ ಕೇಳ್ತಾರೆ. ಆಗ ಪ್ರಾರ್ಥನಾ, ಅಯ್ಯೋ ಅಂಕಲ್, ನೀವು ಇಷ್ಟೆಲ್ಲ ಕೇಳ್ತಾ ಇದ್ದೀರಾ ಅಂದರೆ ನಾನು ಆ ವಿಡಿಯೋ ತೋರಿಸಲ್ಲ ಅಂತ ಹೇಳ್ತೀನ, ಖಂಡಿತವಾಗ್ಲೂ ತೋರಿಸ್ತೀನಿ ಅಂತ ತಗೊಳ್ಳಿ ನೋಡಿ ಅಂತ ವಿಡಿಯೋನ ಪ್ಲೇ ಮಾಡಿ ಪ್ರಾರ್ಥನಾ ತುಂಬ ಮೆರಿತಿರ್ತಾಳೆ. ಆ ವಿಡಿಯೋನ ನೋಡಿ ಚಂದ್ರಶೇಖರ್ ಅಲ್ಲೇ ಹಾರ್ಟ್ನ ಇಟ್ಕೊಂಡು ಅಲ್ಲೇ ಕೂತ್ಕೊಂಡು ಬಿಡ್ತಾರೆ. ಇಲ್ಲಿಗೆ ಗುರುವಾರದ ಪ್ರೋಮೋ ಸಂಚಿಕೆ ಮುಕ್ತಾಯವಾಗುತ್ತೆ.